Hello friends, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾಕೆ ಈಕ್ವಿಟಿ ಮಾರ್ಕೆಟ್ನ ಪ್ರಿಫರ್ ಮಾಡ್ತೀನಿ ಓವರ್ ಡಿರೈವೇಟಿವ್ಸ್ ಮಾರ್ಕೆಟ್ ಅಂತ ಹೇಳ್ತೀನಿ. ಅದನ್ನು ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಡಿಫ್ರೆನ್ಸು, ಈಕ್ವಿಟಿ ಸೆಗ್ಮೆಂಟಲ್ಲಿ risk can be defined by trader. Derivative ಸೆಗ್ಮೆಂಟಲ್ಲಿ risk cannot be defined by trader or investor. ಹೀಗಂದ್ರೆ ಏನು? ರಿಸ್ಕ್ ಅಂದ್ರೆ ಯಾವುದೇ ಒಂದು ಟ್ರೇಡ್ನ ನಾವು ತಗೊಂಡ್ರೆ ಅದಕ್ಕೆ ಸ್ಟಾಪ್ ಲಾಸ್ ಅನ್ನೋದು ಇದ್ದೇ ಇರುತ್ತೆ. ಯಾವುದ್ರಲ್ಲಿ? ಈಕ್ವಿಟಿ ಮಾರ್ಕೆಟಲ್ಲೂ ಇರುತ್ತೆ, ಡಿರೈವೇಟಿವ್ ಮಾರ್ಕೆಟಲ್ಲೂ ಇರುತ್ತೆ. ಆದರೆ ಈಗ ನೋಡಿ, ಒಂದು ಶೇರಲ್ಲಿ ನಾನು ಯಾವುದೋ ಒಂದು ಶೇರ್ನ ನೂರು ರೂಪಾಯಿಗೆ ಬೈ ಮಾಡ್ತೀನಿ, ಅದಕ್ಕೆ ತೊಂಬತ್ತು ರೂಪಾಯಿ ಸ್ಟಾಪ್ ಲಾಸ್ ಅಂತಂದ್ರೆ ಹತ್ತು ರೂಪಾಯಿ ಡಿಫ್ರೆನ್ಸ್ ಆಯಿತು ಅಲ್ವಾ? ಸೊ ನನಗೆ ಈ ಕಂಪನಿ ಶೇರಲ್ಲಿ ಬರೀ ಐದು ಸಾವಿರ ರೂಪಾಯಿ ನಾನು ರಿಸ್ಕ್ ತೊಗೊಳೋದಕ್ಕೆ ರೆಡಿ ಅಂತಂದ್ರೆ ನಾನು ಎಷ್ಟು ಶೇರ್ನ ಬೈ ಮಾಡ್ಬೋದು ಅಂತಂದ್ರೆ, ನೋಡಿ, ನನ್ನ ರಿಸ್ಕು ಐದು ಸಾವಿರ ಡಿವೈಡ್ ಬೈ ಹತ್ತು ರೂಪಾಯಿ ಸ್ಟಾಪ್ ಲಾಸ್ ಇದೆ. ಓಕೆ, ಸೊ ನಾನು ಐನೂರು ಶೇರ್ನ ಬೈ ಮಾಡಿದ್ರೆ ಅಕಸ್ಮಾತ್ ಸ್ಟಾಪ್ ಲಾಸ್ ಇಟ್ಟಾದ್ರೆ ನನಗೆ ಬರೀ ಐದು ಸಾವಿರ ರೂಪಾಯಿ ಮಾತ್ರ ನನಗೆ ರಿಸ್ಕ್ ಆಗುತ್ತೆ. ಅದೇ ನಾನು ಡಿರೈವೇಟಿವ್ ಸೆಗ್ಮೆಂಟಲ್ಲಿ ಅಂದರೆ ಈಗ ನೂರು ರೂಪಾಯಿ ಇರುವಂಥ ಯಾವುದೇ derivative segment F and O lot size, ಅದು ಮಿನಿಮಮ್ ಅಂತಂದ್ರೂ ಐದು ಸಾವಿರ ಲಾಟ್ ಸೈಜ್ ಇರುತ್ತೆ. ಅದನ್ನ ಎಕ್ಸ್ಚೇಂಜ್ ಅವರು ಫಿಕ್ಸ್ ಮಾಡಿರ್ತಾರೆ ಐದು ಸಾವಿರ ಅಂತ. ಇದೇ ನೂರು ರೂಪಾಯಿ ಕಂಪ್ನಿ ಶೇರು ನೂರು ರೂಪಾಯಿ ಮೈನಸ್ ತೊಂಬತ್ತು ರೂಪಾಯಿ ಅಂತಂದ್ರೆ ಸ್ಟಾಪ್ ಲಾಸ್ ಎಷ್ಟು ಬಂತು? ಹತ್ತು ರೂಪಾಯಿ ಬಂತು. ನಾನು ಇದರಲ್ಲಿ ಒಂದು ಲಾಟ್ ಟ್ರೇಡ್ ಮಾಡ್ತೀನಿ ಅಂತಂದ್ರೆ ನನಗೆ ಎಷ್ಟು ರಿಸ್ಕ್ ಆಯಿತು? ಐದು ಸಾವಿರ ಲಾಟ್ ಸೈಜು ಇಂಟು ಹತ್ತು ರೂಪಾಯಿ ಅಂತಂದ್ರೆ ಐವತ್ತು ಸಾವಿರ ರೂಪಾಯಿ ರಿಸ್ಕ್ ಆಯಿತು. ನಾನು ಇದರಲ್ಲಿ ನನಗೆ ಐದು ಸಾವಿರ ರೂಪಾಯಿ ಮಾತ್ರ ರಿಸ್ಕ್ ಆಗಲಿ ಅಂತ ನಾನು ಫಿಕ್ಸ್ ಮಾಡ್ಕೊಳಕ್ಕಾಗಲ್ಲ. ಆದರೆ ಇದನ್ನ ಎಕ್ಸ್ಚೇಂಜ್ ಅವರು ಐದು ಸಾವಿರ ಲಾಟ್ ಸೈಜ್ ಅಂತ ಫಿಕ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ನಾನು ನನ್ನ ರಿಸ್ಕ್ನ ಎಫ್ ಎಂಡ್ ಒ ಸೆಗ್ಮೆಂಟಲ್ಲಿ ಫಿಕ್ಸ್ ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ನನಗೆ ಈಕ್ವಿಟಿ ಸೆಗ್ಮೆಂಟು ಬೆಸ್ಟ್ ಅಂತ ಅನ್ಸುತ್ತೆ. ನೋಡಿ, ಈಗ ಒಂದು ಟ್ರೇಡು, ಯಾವುದೋ ಒಂದು ಸಿಂಪಲ್ ಟ್ರೇಡು, ಇದು ಅಷ್ಟೊಂದು ಗ್ಯಾರಂಟಿ ಇರಲ್ಲ. ನನಗೆ ನಾನು ಒಂದು ಮೂರು ಸಾವಿರ ರೂಪಾಯಿ ಮಾತ್ರ ರಿಸ್ಕ್ನ ಫಿಕ್ಸ್ ಮಾಡ್ಕೊಳ್ತೀನಿ ಅಂತಂದ್ರೆ ಅದನ್ನ ಡಿರೈವೇಟಿವ್ ಸೆಗ್ಮೆಂಟಲ್ಲಿ ನಾನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ equity segment is best. Equity ಸೆಗ್ಮೆಂಟಲ್ಲಿ ನಾವು ಐನೂರು ರೂಪಾಯಿ ಬೇಕಾದರೂ ಸ್ಟಾಪ್ ಲಾಸ್ನ ಫಿಕ್ಸ್ ಮಾಡ್ಕೊಬೋದು ಒಂದು ಟ್ರೇಡ್ಗೆ, ಇಲ್ಲ ಐದು ಸಾವಿರ ಬೇಕಾದರೂ ನಾವು ಸ್ಟಾಪ್ ಲಾಸ್ನ ಫಿಕ್ಸ್ ಮಾಡ್ಕೊಬೋದು. ಆದರೆ ಡಿರೈವೇಟಿವ್ ಸೆಗ್ಮೆಂಟಲ್ಲಿ ಎಕ್ಸ್ಚೇಂಜ್ ಅವರು ಏನ್ ಲಾಟ್ ಸೈಜ್ನ ಫಿಕ್ಸ್ ಮಾಡಿರ್ತಾರೋ ಅಷ್ಟೇ ಸ್ಟಾಪ್ ಲಾಸ್ ಆಗುತ್ತೆ. ಅದನ್ನ ನಾನು ಕಡಿಮೆ ಮಾಡ್ಕೊಳಕ್ಕಾಗಲ್ಲ. ಒಂದು ಸ್ಟಾಪ್ ಲಾಸ್ ಇಟ್ಟಾಯ್ತು ಅಂತಂದ್ರೆ ಐವತ್ತು ಸಾವಿರ ಲಾಸ್ ಆಗ್ಬೋದು, ಇಪ್ಪತ್ತೈದು ಸಾವಿರ ಲಾಸ್ ಆಗ್ಬೋದು, ಮೂವತ್ತು ಸಾವಿರ ಲಾಸ್ ಆಗ್ಬೋದು. ಸೊ ಅದನ್ನ ನಾನು ಫಿಕ್ಸ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಫಸ್ಟ್ ಪಾಯಿಂಟು ರಿಸ್ಕ್ನ ನಾನು ಡಿಫೈನ್ ಮಾಡೋಕ್ಕಾಗಲ್ಲ ನನಗೆ. ಹಾಗಾಗಿ ಈಕ್ವಿಟಿ ಮಾರ್ಕೆಟು Best ಅಂತ ಅನ್ಸುತ್ತೆ. Next one, any strategy can be implemented with minimum risk to test the strategy. ಈಗ ನಾನು ಹೊಸಬ ಮಾರ್ಕೆಟ್ಗೆ ಅಂತ ಅನ್ಕೋಣ, ನಾನು ಒಂದು ಸ್ಟ್ರಾಟಜಿನ ಯಾವುದೋ ಬಿಲ್ಡ್ ಮಾಡಿದ್ದೀನಿ ಅಥವಾ ಯಾವುದೋ ಒಂದು ಸ್ಟ್ರಾಟಜಿ ನೋಡಿದ್ದೀನಿ. ಈ ಸ್ಟ್ರಾಟಜಿ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ನಾನು ಈಕ್ವಿಟಿ ಸೆಗ್ಮೆಂಟಲ್ಲಿ ಬೇಕಾದ್ರೆ ಐನೂರು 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 ರೂಪಾಯಿ ರಿಸ್ಕ್ನ ಫಿಕ್ಸ್ ಮಾಡಿಕೊಂಡು ನಾನು ಸ್ಟ್ರಾಟಜಿನ ನೋಡ್ಬೋದು. ಹತ್ತು ಟ್ರೇಡ್ ಮಾಡಿದ್ರೆ ಹತ್ತಕ್ಕೆ ಹತ್ತು ಸ್ಟಾಪ್ ಲಾಸ್ ಆಗ್ಬಿಟ್ರೆ ನನಗೆ ಐದು ಸಾವಿರ ರೂಪಾಯಿ ಮಾತ್ರ ಲಾಸ್ ಆಗುತ್ತೆ. ಅದೇ ಡಿರೈವೇಟಿವ್ ಮಾರ್ಕೆಟಲ್ಲಿ strategy cannot be implemented with minimum risk. ಯಾಕೆ ಅಂತಂದ್ರೆ ಅಗೈನ್ ಇದರಲ್ಲಿ lot size will be derived from exchange. So ನಾನು ಹತ್ತು ಟ್ರೇಡ್ ಮಾಡ್ತೀನಿ, ಹತ್ತತ್ತು ಸಾವಿರನೇ ಸ್ಟಾಪ್ ಲಾಸ್ ಇಟ್ಕೊಂಡು ಅಂತ ನಾನು ಏನಾದ್ರು ಮಾಡಬೇಕು ಅಂತಂದ್ರೂ ನನಗೆ ಒಂದು ಲಕ್ಷ ರೂಪಾಯಿ ಲಾಸ್ ಆಗುತ್ತೆ ಡಿರೈವೇಟಿವ್ ಸೆಗ್ಮೆಂಟಲ್ಲಿ ಹತ್ತಕ್ಕೆ ಹತ್ತು ಲಾಸ್ ಆದರೆ. ಸೊ ಹಾಗಾಗಿ ನಮಗೆ ಇದರಲ್ಲೂ ಈಕ್ವಿಟಿ ಸೆಗ್ಮೆಂಟೇ ಬೆಸ್ಟು ಯಾವ್ದಾದ್ರು ಒಂದು ಸ್ಟ್ರಾಟಜಿನ ಟೆಸ್ಟ್ ಮಾಡೋದಕ್ಕೆ. ನೆಕ್ಸ್ಟ್ ಒನ್ನು, ಈಕ್ವಿಟಿ ಸೆಗ್ಮೆಂಟಲ್ಲಿ ಎಕ್ಸ್ಪೈರಿ ಅನ್ನೋದಿರಲ್ಲ, ನೋ ಎಕ್ಸ್ಪೈರಿ ನೋ ಸ್ಲಿಪ್ಪೇಜಸ್. ಅದೇ ಡಿರೈವೇಟಿವ್ ಸೆಗ್ಮೆಂಟಲ್ಲಿ ಎಕ್ಸ್ಪೈರಿ ಟೆನ್ಷನ್ಸ್ ಇರುತ್ತೆ and more slippages like roll over. Roll over ಅಂತಂದ್ರೆ ಏನು ಅಂತಂದ್ರೆ ನೋಡಿ, ಈಗ ನಾನು ಏಪ್ರಿಲ್ ಮಂತಲ್ಲಿ ಯಾವುದೋ ಒಂದು ಕಾಂಟ್ರಾಕ್ಟ್ ಫ್ಯೂಚರ್ ಕಾಂಟ್ರಾಕ್ಟ್ನ ಬೈ ಮಾಡಿದ್ರೆ ಅದು ಇಪ್ಪತ್ತಾರನೇ ತಾರೀಕು ಅಂದ್ರೆ ಪ್ರತಿ ತಿಂಗಳು ಲಾಸ್ಟ್ ಗುರುವಾರ ಅದು ಎಕ್ಸ್ಪೈರ್ ಆಗೋಗುತ್ತೆ. ಸೊ ಅಲ್ಲಿ ಆ ಟೈಮ್ ಅಷ್ಟೊತ್ತಿಗೆ ನನ್ನ ಪ್ರೈಸ್ ಬಂದಿಲ್ಲ ಅಂತಂದ್ರೆ ನಾನು ಏನ್ ಮಾಡಬೇಕು, ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ರೋಲ್ ಓವರ್ ಮಾಡಬೇಕು. ರೋಲ್ ಓವರ್ ಮಾಡೋದಕ್ಕೆ ಅಗೈನ್ ಸ್ಲಿಪೇಜಸ್ ಅಂತ ಹೇಳ್ತೀವಿ. ಸ್ಲಿಪೇಜಸ್ ಅಂತಂದ್ರೆ ಏನು, ಈ ತಿಂಗಳು ಕಾಂಟ್ರಾಕ್ಟ್ನ ನಾನು ಸೆಲ್ ಮಾಡಬೇಕು, ಸೆಲ್ ಮಾಡಿ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಕಾಂಟ್ರಾಕ್ಟ್ನ ಬೈ ಮಾಡ್ಕೋಬೇಕು. ಅದಕ್ಕೆ ಇಲ್ಲಿ ಒಂದು ಬ್ರೋಕರೇಜ್ ಕೊಡಬೇಕು, ಮತ್ತೆ ಅಲ್ಲೂ ಬ್ರೋಕರೇಜ್ ಕೊಡಬೇಕು. ಮತ್ತೆ ಈ ಮಂತ್ ಕಾಂಟ್ರಾಕ್ಟು ಸ್ಟಾರ್ಟಿಂಗ್ ಅಲ್ಲಿ ಜಾಸ್ತಿ ಇರುತ್ತೆ, ಕ್ಯಾಶ್ ಮಾರ್ಕೆಟ್ಗಿಂತ ಡಿಫ್ರೆನ್ಸ್ ಜಾಸ್ತಿ ಇರುತ್ತೆ. ಸೊ ಅದನ್ನ ಎಕ್ಸ್ಟ್ರಾ ಕೊಟ್ಟು ನಾನು ಬೈ ಮಾಡಬೇಕು. ಅಗೈನ್ ನನಗೆ ಏಪ್ರಿಲ್ ಎಂಡಲ್ಲಿ ಅದು ನನ್ನ ಪ್ರೈಸ್ಗಿಂತ ಜಾಸ್ತಿ ಹೋಗಿಲ್ಲ ಅಂದರೆ ರೋಲ್ ಓವರ್ ಮಾಡಬೇಕು ಅಂದಾಗ ಅದು ಕ್ಯಾಶ್ ಮಾರ್ಕೆಟ್ ಏನಿರುತ್ತೋ ಅದೇ ಪ್ರೈಸ್ಗೆ ಬಂದ್ಬಿಟ್ಟಿರುತ್ತೆ. ನೆಕ್ಸ್ಟ್ ಮಂತ್ದು ಮತ್ತೆ ಜಾಸ್ತಿ ಇರುತ್ತೆ, ಮತ್ತೆ ನಾನು ಅಷ್ಟು ಎಕ್ಸ್ಟ್ರಾ ಕೊಟ್ಟು ಬೈ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದರಲ್ಲೂ equity segment is the best ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ರೋಲ್ ಓವರ್ ಅನ್ನೋ ಟೆನ್ಷನ್ಸ್ ಇರಲ್ಲ. ನಾವು ಎರಡು ತಿಂಗಳು ಬೇಕಾ ಎರಡು ತಿಂಗಳು ಇಟ್ಕೊಬೋದು, ಮೂರು ತಿಂಗಳು ಬೇಕಾ ಮೂರು ತಿಂಗಳು ಇಟ್ಕೊಬೋದು, ಆರು ತಿಂಗಳು ಬೇಕಾ ಆರು ತಿಂಗಳು ಇಟ್ಕೊಬೋದು. ನಾಲ್ಕನೇದು, take advantages of M T F and E M F.
No M T F or no E M F. ನೋಡಿ, ಎಂ ಟಿ ಎಫ್ ಅಂತಂದ್ರೆ ಏನು? Margin trading fund. E M F ಅಂತಂದ್ರೆ ಎಕ್ಸ್ಚೇಂಜ್ ಮಾರ್ಜಿನ್ ಫಂಡ್. ಈಗ ನಾವೆಲ್ಲ ಯೂಶುವಲಿ ಎಫ್ ಅಂಡ್ ಒ ಮಾರ್ಕೆಟ್ಗೆ ಯಾಕೆ ಎಂಟ್ರಿ ಆಗ್ತೀವಿ ಅಂತಂದ್ರೆ ಕಡಿಮೆ ದುಡ್ಡಿದೆ, ಸೊ ಕಡಿಮೆ ದುಡ್ಡಲ್ಲಿ ಜಾಸ್ತಿ ಮಾಡ್ಬೋಣ ಅಂತ ಎಫ್ ಅಂಡ್ ಒ ಮಾರ್ಕೆಟಲ್ಲಿ ಎಂಟ್ರಿ ಆಗ್ತೀವಿ. ಅದೇ ಈಕ್ವಿಟಿ ಸೆಗ್ಮೆಂಟಲ್ಲೇ ಒಂದು ಎಂ ಟಿ ಎಫ್ ಮತ್ತೆ ಇ ಎಂ ಎಫ್ ಅಂತ ಎಲ್ಲ ಎಫ್ ಅಂಡ್ ಒ ಸ್ಟಾಕ್ಸ್ಗೂ ಕೊಡ್ತಾರೆ. ನಮ್ಮ ಅಮೌಂಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಇದ್ದು ರಿಮೈನಿಂಗ್ ಅಮೌಂಟು ಬ್ರೋಕರ್ ಕಡೆಯಿಂದ ಫಂಡಿಂಗ್ ಕೊಡ್ತಾರೆ. ಅದಕ್ಕೆ ನಾವು ಒಂದು ಪರ್ಸೆಂಟು ಇಂಟ್ರೆಸ್ಟು ಚಾರ್ಜ್ ಮಾಡ್ತಾರೆ, ಅದನ್ನ ಪೇ ಮಾಡಿದ್ರೆ ಸಾಕು. ಆದರೆ ಎಫ್ ಅಂಡ್ ಒ ಸೆಗ್ಮೆಂಟ್ಗೆ ನಾವು ಎಂಟ್ರಿ ಆದಾಗ ಏನು ಅಂತಂದ್ರೆ ಆಲ್ರೆಡಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರ ತಗೊಳ್ತಾರೆ. ಆದರೆ ಅದರಲ್ಲಿ ರೋಲ್ ಓವರ್ ಟೆನ್ಷನ್ಸ್ ಇರುತ್ತೆ, ಮತ್ತೆ ಸ್ಲಿಪ್ಪೇಜಸ್ ಇರುತ್ತೆ, ಮತ್ತೆ ನಮಗೆ ಇಷ್ಟೇ ಫಿಕ್ಸ್ ರಿಸ್ಕ್ ಅಂತ ನಾವು ಫಿಕ್ಸ್ ಮಾಡ್ಕೊಳಕ್ಕಾಗಲ್ಲ. ಎಫ್ ಅಂಡ್ ಒ ಸೆಗ್ಮೆಂಟ್ಗೆ ಎಂಟ್ರಿ ಆಗೋ ಉದ್ದೇಶನೇ ಏನು ಗೊತ್ತಾ? ಕಡಿಮೆ ದುಡ್ಡಿದೆ, ಕಡಿಮೆ ದುಡ್ಡು ಇಟ್ಕೊಂಡು ಜಾಸ್ತಿ ಮಾಡೋಣ ಅಂತ. ಅದೇ ಕಡಿಮೆ ದುಡ್ಡು ಇಟ್ಕೊಂಡು ನಾವು ಈಕ್ವಿಟಿ ಸೆಗ್ಮೆಂಟಲ್ಲೇ ಈ ಎಂ ಟಿ ಎಫ್ ಮತ್ತೆ ಇ ಎಂ ಎಫ್ನ ಯೂಸ್ ಮಾಡ್ಕೊಂಡ್ರೆ ಅಲ್ಲಿಗೆ ಅಲ್ಲೇ ಬರುತ್ತೆ ಅಲ್ವಾ? Next one, there is only buy method. Equity ಸೆಗ್ಮೆಂಟಲ್ಲಿ intraday ಒಂದು ಬಿಟ್ಬಿಟ್ರೆ ಬೇರೆದೆಲ್ಲ ಇವತ್ತು ತಗೊಂಡ್ರೆ ನಾಳೆ ಸೆಲ್ ಮಾಡ್ಬೋದು. There is both buy and sell method in derivative segment. Equity segment ಅಲ್ಲಿ ಇಂಟ್ರಾಡೇನಲ್ಲಿ ನಾವು ಬೇಕಾದ್ರೆ ಸೆಲ್ ಮಾಡಿ ಬೈ ಮಾಡ್ಬೋದು. ಆದರೆ ಕ್ಯಾರಿ ಫಾರ್ವರ್ಡ್ ಅಂದ್ರೆ ಇವತ್ತು ಬೈ ಮಾಡ್ತೀನಿ, ನಾಳೆ ಸೆಲ್ ಮಾಡ್ಬೋದು. ಆದರೆ ಈಕ್ವಿಟಿ ಸೆಗ್ಮೆಂಟ್ ಅಲ್ಲಿ ಇವತ್ತು ಸೆಲ್ ಮಾಡ್ಬಿಟ್ಟು ನಾಳೆ ಬೈ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ನೆಕ್ಸ್ಟ್ ಒನ್ ಡಿರೈವೇಟಿವ್ಸ್ ಅಲ್ಲಿ ನಾವು ಬೈ ಸೆಲ್ ಯಾವಾಗ ಬೇಕಾದ್ರೂ ಮಾಡ್ಬೋದು. ಇದರಲ್ಲಿ ಒಂದು ಮೇಜರ್ ಟೆನ್ಷನ್ ಏನು ಅಂತಂದ್ರೆ ಬೈ ಮಾಡ್ಲಾ ಸೆಲ್ ಮಾಡ್ಲಾ, ಬೈ ಮಾಡ್ಲಾ ಸೆಲ್ ಮಾಡ್ಲಾ ಗೊತ್ತಾಗಲ್ಲ. ಬೈ ಮಾಡಿ ಒಂದ್ ಸ್ವಲ್ಪ ಡೌನ್ ಬಂದ್ರೆ ಸೆಲ್ ಮಾಡ್ಬಿಡೋಣ ಅಂತ ಅನ್ಸುತ್ತೆ, ಡಬಲ್ ಸೆಲ್ ಮಾಡ್ತೀವಿ. ತಿರ್ಗಾ ಅಲ್ಲಿಂದ ಮೇಲಕ್ಕೆ ಹೋಯ್ತು ಅಂದ್ರೆ ಡಬಲ್ ಬೈ ಮಾಡ್ಬೇಕು ಅನ್ಸುತ್ತೆ, ಮತ್ತೆ ಡಬಲ್ ಬೈ ಮಾಡ್ತೀವಿ. ಈ ತರ ಟೆನ್ಷನ್ಸು ಡಿರೈವೇಟಿವ್ ಸೆಗ್ಮೆಂಟ್ ಅಲ್ಲಿ ಇರುತ್ತೆ. ಆದ್ರೆ ಈಕ್ವಿಟಿ ಸೆಗ್ಮೆಂಟ್ ಅಲ್ಲಿ ನಾವು ಬೈ ಮಾಡೇ ಸೆಲ್ ಮಾಡ್ಬೇಕು, ಹಾಗಾಗಿ ಸೆಲ್ ಕಡೆ ಗಮನನೇ ಹೋಗಲ್ಲ. ಆದ್ರೆ ತುಂಬಾ ಜನ ಹೇಳ್ತಾರೆ ಮಾರ್ಕೆಟು ಮೇಲಕ್ಕೆ ಹೋಗ್ಬೇಕಾದ್ರೆ ಮೆಟ್ಲಲ್ಲಿ ಹತ್ಕೊಂಡು ಹೋಗುತ್ತೆ, ಕೆಳಗಡೆ ಬರ್ಬೇಕಾದ್ರೆ ಅಂದ್ರೆ ಲಿಫ್ಟ್ ಅಲ್ಲಿ ಬಂದ್ಬಿಡುತ್ತೆ, ಅಂದ್ರೆ ಬೀಳ್ಬೇಕಾದ್ರೆ ಫಾಸ್ಟ್ ಆಗಿ ಬಿದ್ದೋಗುತ್ತೆ. ಹಾಗಾಗಿ ನಾವು ಡಿರೈವೇಟಿವ್ ಸೆಗ್ಮೆಂಟ್ಗೆ ಹೋದ್ರೆ ನಾವು ಶಾರ್ಟು ಮಾಡ್ಬೋದು, ಆಮೇಲೆ ಬೈ ಮಾಡ್ಕೊಬೋದು, ನಮ್ಗೆ ಅಲ್ಲಿ ಪ್ರಾಫಿಟ್ಸು ಜಾಸ್ತಿ ಆಗುತ್ತೆ ಅಂತ. ಆದ್ರೆ ನೋಡಿ, ಮಾರ್ಕೆಟು ಮೇಲಕ್ಕೆ ಹೋಗೋ ದಿನಗಳು ಜಾಸ್ತಿ, ಅಂದ್ರೆ ನಂಬರ್ ಆಫ್ ಡೇಸು ನಾವು ಅಪ್ವರ್ಡ್ ಲೆಕ್ಕ ಹಾಕಿದ್ರೆ ಮಾರ್ಕೆಟು ಮೇಲೆ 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 ಹೋಗೋದು ಜಾಸ್ತಿ, ಬೀಳೋದು ಫಾಸ್ಟ್ ಇರ್ಬೋದು, ಆದ್ರೆ ನಂಬರ್ ಆಫ್ ಡೇಸು ಬೀಳೋ ದಿನಗಳು ಕಡಿಮೆ. ಸೊ ಇದನ್ನ ಚೆಕ್ ಮಾಡಿ ಬೇಕಂದ್ರೆ ಗೊತ್ತಾಗುತ್ತೆ. ಯಾವುದೇ ಆದ್ರೂ ಒಂದು ಬಿಲ್ಡಿಂಗು ಕಟ್ಟಬೇಕು ಅಂತಂದ್ರೆ ಟೈಮ್ ತಗೊಳುತ್ತೆ. ಅದೇ ಒಂದು ಭೂಕಂಪ ಆಯ್ತು ಅಂತಂದ್ರೆ ಫಾಸ್ಟಾಗಿ ಬಿದ್ದೋಗುತ್ತೆ. ಹಂಗನ್ಬಿಟ್ಟು ನಾವು ಬಿಲ್ಡಿಂಗೇ ಕಟ್ಟೋದಕ್ಕೆ ಹೆದರ್ಕೊಂಡ್ರೆ ಹೇಗೆ? ಸೊ ಹಾಗಾಗಿ ಇದೆಲ್ಲ ಡಿಫ್ರೆನ್ಸಸ್ಸು ನನ್ನ ಪ್ರಕಾರ ಈಕ್ವಿಟಿ ಮಾರ್ಕೆಟು ಅಥವಾ equity segment as a investor, as a trader best ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಒಪಿನಿಯನ್ನು ನಿಮಗೆ ಬಿಟ್ಟಿದ್ದೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಕರೆಕ್ಟ್ ಅಂತ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡಿ, ನನ್ನ ಈ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.